ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಹೆಲ್ದಿಯಾಗಿರುವಂತಹ ಚಾಕ್ಲೇಟನ್ನು ಮಾಡ್ತಾ ಇದ್ದೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಇದು. ಚಿಕ್ಕವರಿಂದ ಹಿಡಿದು ದೊಡ್ಡವರು ತಿನ್ಬೋದು. ಡಯಟಿಂಗ್ ಮಾಡೋರಂತ ಅಷ್ಟೇ ಅಲ್ಲ, ಎಲ್ಲರೂ ಸಹ ತಿನ್ಬೋದು ಈ ಚಾಕ್ಲೇಟನ್ನು. ಶುಗರ್ಲೆಸ್ ಚಾಕ್ಲೇಟು, ಇದಕ್ಕೆ ಯಾವುದೇ ಶುಗರ್ ಆ್ಯಡ್ ಮಾಡಿಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು ಈ ಚಾಕ್ಲೇಟನ್ನು. ಇದನ್ನು ಯಾವ ಥರ ಮಾಡಿರ್ಬೋದು, ಆರೋಗ್ಯಕ್ಕೆ ಯಾವ ಥರ ಯೂಸ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ನೋಡಿ, ನಾನು ಇಷ್ಟು ಖರ್ಜೂರನ ತೊಗೊಂಡಿದ್ದೀನಿ ಮತ್ತು ಗೋಡಂಬಿ ಬಾದಾಮನ್ನ ತೊಗೊಂಡಿರೋದು ಇಷ್ಟಿಷ್ಟನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸಾಗಿ ತೊಗೋಬೇಕು. ಡ್ರೈ ಫ್ರೂಟ್ಸ್ನ ನೀವು ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡೋದಿದ್ರೆ ಮಾಡ್ಬೋದು. ಇವಾಗ ಖರ್ಜೂರಲ್ಲಿರುವಂಥ ಬೀಜನ ತೆಗೆದು ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನೀವು ಬೇಕಂದರೆ ಪೇಸ್ಟ್ ಥರ ಮಿಕ್ಸರಲ್ಲಿ ಜಾರಲ್ಲಿ ಹಾಕಿ ಮಾಡ್ಕೋಬೋದು, ಆದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ಟೇಸ್ಟು. ಹಾಗಾಗಿ ಈ ಥರ ಸ್ಪೂನ್ ಸಹಾಯದಿಂದ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಇವಾಗ ನೀವು ಎಕ್ಸ್ಟ್ರಾ ಬೇಕಂದರೆ ಇನ್ನೂ ಪಿಸ್ತಾ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೋದು. ನಾನು ಇಷ್ಟನ್ನೇ ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಶುಗರ್ಲೆಸ್ ಚಾಕ್ಲೇಟ್ ಆಗಿರೋದ್ರಿಂದ ಯಾರು ಬೇಕಾದರೂ ಸುಲಭವಾಗಿ ತಿನ್ಬೋದು. ಇವಾಗ 1 ಟೀ ಸ್ಪೂನಷ್ಟು ಜೇನುತುಪ್ಪನ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ 2 ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೋದು, ನಿಮಗೆ ಸಿಹಿಗೆ ಅನುಗುಣವಾಗಿ ಹಾಕ್ಕೋಬೋದು. ಇವಾಗ ಓಟ್ಸ್ನ ಹಾಕ್ತಾಯಿದ್ದೀನಿ, ಅರ್ಧ ಬೌಲಷ್ಟು. ನೋಡಿ, Oats ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಂದರೆ ನೀವು ಒಮ್ಮೆ ಮಾಡಿಟ್ಟುಕೊಂಡ್ರೆ ಒಂದು ತಿಂಗಳು ಪೂರ್ತಿ ತಿನ್ಬೋದು. ದಿನ ಒಂದೊಂದು ತಿನ್ನಬೇಕಾಗುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಪೀನಟ್ ಬಟರ್ನ ಹಾಕ್ತಾ ಇರೋದು. 3 ಟೀ ಸ್ಪೂನಷ್ಟು ಪೀನಟ್ ಬಟರ್ನ ಹಾಕ್ತಾ ಇರೋದು. ನೋಡಿ, ಇದರ ಹಾಕ್ಕೊಂಡು ಕರೆಕ್ಟಾಗಿ ಇದನ್ನು ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಾಡ್ತಾ ಇರೋದು ನನ್ನ ಮಗ ಮಾಡ್ತಾ ಇದ್ದಾನೆ ಚಾಕ್ಲೇಟನ್ನು. ಅವನು ಡೈಲಿ ಒಂದೊಂದು ಚಾಕ್ಲೇಟನ್ನು ತಿಂತಾ ಇರ್ತಾನೆ. ಹಾಗಾಗಿ ಇದನ್ನು ಜಾಸ್ತಿ ಕ್ವಾಂಟಿಟಿಲಿ ಮಾಡಿಟ್ಟುಕೊಂಡ್ರೆ ಒಂದು ತಿಂಗಳು ಸ್ಟೋರ್ ಮಾಡಿ ತಿನ್ಬೋದು, ಏನೂ ಆಗಲ್ಲ. ಇದರಲ್ಲಿ ಯಾವುದೇ ಥರ ನೀರು ಆ್ಯಡ್ ಮಾಡಿರಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ಒಂದು ತಿಂಗಳಾದ್ರೂ ಏನೂ ಆಗಲ್ಲ. ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಕರೆಕ್ಟಾಗಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ನಿಮಗೆ ಉದುರು ಉದುರು ಅನಿಸಿದರೆ ಇನ್ನೂ ಒಂದು ಟೀ ಸ್ಪೂನಷ್ಟು ಪೀನಟ್ ಬಟರ್ನ ಆ್ಯಡ್ ಮಾಡ್ಕೋಬೋದು. ಅಂದರೆ ಕರೆಕ್ಟಾಗಿ ನೋಡ್ಕೋಬೇಕು, ಅದು ಶೇಪು ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತ ನೋಡ್ಕೊಂಡ್ಬಿಟ್ಟು ಅದು ಉದುರು ಉದುರು ಅನಿಸಿದರೆ ಇನ್ನೊಂದು ಟೀ ಸ್ಪೂನಷ್ಟು ಪೀನಟ್ ಬಟರ್ನ ಆ್ಯಡ್ ಮಾಡ್ಕೋಬೋದು. ಅಥವಾ ನಿಮಗೆ ಸ್ವೀಟು ಇನ್ನೂ ಸ್ವಲ್ಪ ಬೇಕು ಅನಿಸಿದರೆ ಇನ್ನೊಂದು ಎಕ್ಸ್ಟ್ರಾ ಟೀ ಸ್ಪೂನಷ್ಟು ಜೇನುತುಪ್ಪನ ಆ್ಯಡ್ ಮಾಡ್ಕೋಬೋದು. ನಿಮಗೆ ಸಿಹಿಗೆ ಅನುಗುಣವಾಗಿ ಜೇನುತುಪ್ಪನ ಆ್ಯಡ್ ಮಾಡ್ಕೋಬೋದು. ನೋಡಿ, ಈ ಥರ ಕರೆಕ್ಟಾಗಿ ಶೇಪ್ ಬರಬೇಕು. ನೀವು ಯಾವ ಶೇಪಲ್ಲೂ ಆದರೂ ಮಾಡ್ಕೋಬೋದು, ರೌಂಡ್ ಶೇಪಲ್ಲಿ ಅಥವಾ ಈ ಥರ ಮಾಡ್ಕೋಬೋದು. ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಪ್ರತಿದಿನ ಒಂದೊಂದು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇದು ನೀವು ಬೇಕಂದರೆ ದೊಡ್ಡ ಸೈಜಲ್ಲೂ ಮಾಡ್ಕೋಬೋದು. ನಾವು ಚಿಕ್ಕ ಸೈಜಲ್ಲಿ ಮಾಡಿ ತೋರಿಸ್ತಾ ಇದ್ದಾನೆ ಅವನು. ಅವನು ಮಾಡ್ಕೊಂಡು ಇಟ್ಕೊಂಡಿರ್ತಾನೆ, ಯಾವಾಗ ಖಾಲಿ ಆಗುತ್ತೆ ಆವಾಗ ಮಾಡ್ಕೊಂಡು ಮಾಡ್ಕೊಂಡು ತಿಂತಾನೆ ಇರ್ತಾನೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆರೋಗ್ಯಕರವಾದಂತಹ ಚಾಕ್ಲೇಟ್ ರೆಡಿಯಾಗಿದೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.